ನಮಸ್ಕಾರ, ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ದೊಡ್ಡ ತಾನಾಜಿಯವರು.
ನಮಸ್ಕಾರ. ಈ ಜಗಳೂರು ತಾಲೂಕಿನ ನನ್ನ ಬೀದಿ ವ್ಯಾಪಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ದಾರೆ. ಈ ಜಗಳೂರಿನ ಜನಪ್ರಿಯ ಶಾಸಕರು ಮತ್ತು ಬಡವರ ಬಂಧು ಚಿಕ್ಕಮಟ್ಟಿ ದೇವೇಂದ್ರಪ್ಪನವರು ಶಾಸಕರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಂಶೀರ್ ಅಹಮದ್ ಅವರು ಮತ್ತು SC ಘಟಕದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಪಾಲಯ್ಯನವರು ಎಲ್ಲರೂ ಸೇರಿ ನನಗೆ ಇವತ್ತು ಈ ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ನಿಭಾಯಿಸ್ತೇನೆ ಅಂತ ಹೇಳಿ ಈ ಕಾರ್ಯಕ್ರಮ ಇವತ್ತು ನಡೀತಿರೋದು. ಈ ಕಾರ್ಯಕ್ರಮಕ್ಕೆ ನಾನು ಚಿರಋಣಿಯಾಗಿ ನಾನು ಕೇಳ್ತೀನಿ. ಅದರಿಂದ ನನಗೆ ಆರೋಗ್ಯ ದೃಷ್ಟಿಯಿಂದ ನಾನು ಬರೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ಈ ಸಂಕ್ರಾಂತಿ ಹಬ್ಬದ ಇದರಿಂದ ಶುಭಾಶಯ ಅಂತ ಹೇಳ್ತಾ, ಮತ್ತು ಈ ಜಗಳೂರು ತಾಲೂಕಿನ ನನ್ನ ನನ್ನ ಪಕ್ಷದಲ್ಲಿ ಏನು ಜವಾಬ್ದಾರಿ ಕೊಟ್ಟು ಅದನ್ನು ನಿಭಾಯಿಸ್ಬೇಕಂತ ಹೇಳಿ ನಾನು ಮುಂಚೆನೇ ಹೇಳ್ತೀನಿ.